ನೋಡಿ ಫ್ರೆಂಡ್ಸ್, ಜನ ಎಲ್ಲ ಆಡ್ತಿದ್ದಾರೆ. ನಮ್ಮ ಅಕ್ಕ ಇನ್ನೂ ಲಡ್ಡು ತಗೊಂಡಿಲ್ಲ ನೀನು ನೋಡುವ.
ಹಾಯ್ ಹಾಲ್, ನಮಸ್ಕಾರ ಎಲ್ಲರಿಗೂ. ಸಡನ್ನಾಗಿ ತಿರುಪತಿಗೆ ಹೊರಟಿದ್ದೀವಿ. ಯಾವುದೇ ರೀತಿ ಪ್ಲ್ಯಾನ್ ಕೂಡ ಮಾಡಿರಲಿಲ್ಲ. ಸಡನ್ನಾಗಿ ಹೊರಟಿರೋದು. ಯಾವುದೇ ಥರ ಟಿಕೆಟ್ ಕೂಡ ಬುಕ್ ಮಾಡಿಲ್ಲ, ಯಾವ ರೂಮು ಕೂಡ ಬುಕ್ ಮಾಡಿಲ್ಲ. ಆದರೂ ನಮಗೆ 2 ಅವರ್ಸ್ ಒಳಗೆ ದರ್ಶನ ಆಯಿತು. ಯಾವ ರೀತಿ ನಾವು ದರ್ಶನ ಮಾಡ್ದೋ ಅಂತ ನೀವು ಕಂಪ್ಲೀಟಾಗಿ ವೀಡಿಯೋಸ್ ನೋಡಿದ್ರೆ ತಿಳ್ಕೊಬೋದು. ಹೌದು, ಬನ್ನಿ. ನಾನು ತುಂಬ ದಿನ ಆಗಿತ್ತು ವೀಡಿಯೋಸ್ ಎಲ್ಲ ಮಾಡಿ, ವೀಡಿಯೋಸ್ನ ನಾನು ಮಾಡೇ ಇರಲಿಲ್ಲ. ಬಟ್ ಇವತ್ತು ಮತ್ತೆ ಯೂಟ್ಯೂಬಲ್ಲಿ ವೀಡಿಯೋಸ್ನ ಹಾಕ್ತಾಯಿದ್ದೀನಿ. ಯಾವ ವೀಡಿಯೋನೂ ಅಂದರೆ ಎಲ್ಲೂ ಸ್ಕಿಪ್ ಮಾಡದೆ ಹೋದಂಗೆ ವೀಡಿಯೋಸ್ ನೋಡಿ ಅಂತ ಕೇಳ್ಕೊಳ್ತೀನಿ. ನಮ್ಮ ಜರ್ನಿ ಸ್ಟಾರ್ಟ್ ಆಗಿದ್ದು ಬಂದು ಇವರೆಲ್ಲ ಹುಣಸೂರಿಂದ ಬಂದರು. ಬಟ್ ನನ್ನನ್ನು ಇಲ್ಲಿ ಬ್ಯಾಂಗ್ಳೂರಲ್ಲಿ ಪಿಕಪ್ ಮಾಡಿಕೊಂಡ್ರು. ನಾವು ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಇಲ್ಲಿಗೆ ಬಂದು ಹೋಗಬೇಕಲ್ಲ, ಆದ್ದರಿಂದ ಬ್ಯಾಂಗ್ಳೂರಿಗೆ ಬಂದಿದ್ದರು. ನಾನು, ಹಸ್ಬೆಂಡ್ ಹಾಗೆ ಪಾಪು ಇಲ್ಲಿಂದ ಹತ್ಕೊಂಡು, ಇನ್ನು ಅಕ್ಕ ಎಲ್ಲ ಪಾಂಡವಪುರ ಹಾಗೆ ಮೈಸೂರಿಂದ, ಹುಣಸೂರಿಂದ ಈ ರೀತಿ ನಮ್ಮ ಜರ್ನಿ ಸ್ಟಾರ್ಟ್ ಆಯಿತು. ಎಲ್ಲ ಕಡೆಯಿಂದನೂ ಎಲ್ಲ ಕಡೆ ಹತ್ಕೊಂಡ್ರು. ಅತ್ತೆ ನಂಜನಗೂಡಿಂದ ಬಂದರು, ಆಂಟಿ ಟೈಗರ್ ಬ್ಲಾಕ್ ಅಂದರೆ HD ಕೋಟೆಯಿಂದ ಬಂದರು. ಈ ಥರ ಎಲ್ಲ ಊರಿಂದನೂ ಒಂದು ಕಡೆ ಮಿಕ್ಸ್ ಆಗಿ ಎಲ್ಲ ಹತ್ಕೊಂಡು ಒಂದು ಫ್ಯಾಮಿಲಿ ಗ್ಯಾದರ್ ಆಗಿದ್ದು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಅನಿಸ್ತಿತ್ತು. ಹಂಗೆ ಅಂದರೆ ಫುಲ್ ಫ್ಯಾಮಿಲಿ ಇಲ್ಲ, ಬಟ್ ಕಮ್ಮಿ ಫ್ಯಾಮಿಲಿ ಇದ್ದೀವಿ ಅಂತ ಒಂದು ಅರ್ಧ ಜನದಷ್ಟೇ ಇದ್ದೀವಿ. ಫುಲ್ ಫ್ಯಾಮಿಲಿ ಅಂತ ಹೋಗಿದ್ದಿದ್ರೆ ನಾವು ಒಂದು ಬಸ್ಸೇ ಮಾಡಬೇಕಾಗಿತ್ತೇನೋ. ಬಟ್ ಅದೆಲ್ಲ ಆಗಲಿಲ್ಲ. ಕೆಲವ್ರಿಗೆ ಬರೋಕ್ಕಾಗಿತ್ತು, ಕೆಲವ್ರಿಗೆ ಬರೋಕ್ಕಾಗಿರಲಿಲ್ಲ. ಸೊ ನಾವು ಎಷ್ಟು ಜನ ಒಪ್ಕೊಂಡಿದ್ದೋ ಅಷ್ಟು ಜನ ಹೋಗ್ತಾಯಿದ್ದೀವಿ. ಬಟ್ ಈ ಸಲ ಅಪ್ಪ ಕರ್ಕೊಂಡು ಹೋಗಿದ್ರು, ಎಲ್ಲರನ್ನೂ ಕರ್ಕೊಂಡು ಹೋಗಿದ್ರು ಅಪ್ಪ. ತಿರುಪತಿ ಮತ್ತು ಮಂತ್ರಾಲಯ ಎಲ್ಲ ತೋರಿಸ್ಬೇಕು ಅಂದ್ಕೊಂಡು. ನೀವು ಮಿಸ್ ಮಾಡ್ಕೊಬೇಡಿ, ಯಾಕಂದರೆ ಮಂತ್ರಾಲಯ, ಶ್ರೀಶೈಲ ಎಲ್ಲದರಲ್ಲೂ ವೀಡಿಯೋಸ್ ಮಾಡಿದ್ದೀನಿ. ಎಲ್ಲ ಒನ್ ಬೈ ಒನ್ ಅಪ್ಡೇಟ್ ಮಾಡ್ತೀನಿ. ಈಗ ತೋರಿಸ್ತೀನಲ್ಲ, ಇದೇ ನೋಡಿ SST token ಅಂತ ಅಂದ್ಬಿಟ್ಟು ನಮಗೆ ಟೈಮಿಂಗ್ಸ್ ಕೊಟ್ಟಿದ್ದಿದ್ದು ನಾಳೆ ಬೆಳಗ್ಗೆ, ಅಂದರೆ ಬೆಳಗಿನ ಜಾವ 3 ಗಂಟೆಗೆ ಕೊಟ್ಟಿದ್ದರು. ನಾವು ಇವತ್ತು ಬೆಳಗಿನ ಜಾವ 4 ಗಂಟೆ ಅನ್ನೋಂಗೆ ಟಿಕೆಟ್ ಇಸ್ಕೊಂಡಿರೋದು. ರಶ್ ಏನೂ ಇರಲಿಲ್ಲ ನಾವು ಹೋದಾಗ. ಆಲ್ಮೋಸ್ಟ್ ಡೈರೆಕ್ಟಾಗಿ ಹೋಗಿ ಡೈರೆಕ್ಟಾಗಿ ಇಸ್ಕೊಬಂದಿದ್ದಾಯಿತು. ಏನು ಒಂದು 10 to 15 members ಅಷ್ಟೇ ಇದ್ದಿದ್ದು ಕ್ಯೂ ಲೈನ್ ಅಂತ ಅನ್ಬೋದು. ಎಲ್ಲ ಚಕ ಚಕ ಅಂತ ಕೊಟ್ಬಿಟ್ರು. ಇನ್ನು ಮಕ್ಳಿಗೆ 12 ಇಯರ್ಸ್ ಕೆಳಗಿರೋರಿಗೆ ಯಾವುದೇ ರೀತಿ ಟಿಕೆಟ್ ಏನೂ ಇರಲ್ಲ. ಬಟ್ ನಮಗೆ ಮಾತ್ರ ಆಧಾರ್ ಕಾರ್ಡು ತೋರಿಸ್ಲೇಬೇಕು. ಜೆರಾಕ್ಸ್ ಆದರೂ ಸರಿ, ಒರ್ಜಿನಲ್ ಆದರೂ ಸರಿ, ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್ ಈ ರೀತಿ ತೋರಿಸ್ಬೇಕು. ನನ್ನ ಪ್ರಕಾರ ಆಧಾರ್ ಕಾರ್ಡ್ is better ಅಂತ ಅನ್ಕೋತೀನಿ. ನಾವೆಲ್ಲ ಆಧಾರ್ ಕಾರ್ಡೇ ತೊಗೊಂಡೋಗಿದ್ದು. ಈ ಥರ ಎಲ್ಲ ತೊಗೊಂಡು ಬೇಗ ಬೇಗ ನೆಕ್ಸ್ಟು ಬೆಟ್ಟದ ಮೇಲೆ ಹೋಗ್ಬೇಕಲ್ವ, ಗಾಡಿ ಚೆಕ್ಕಿಂಗ್ ಮಾಡ್ತಾರೆ, ಹಾಗೆ ನಮಗೆ ಚೆಕ್ ಮಾಡ್ತಾರೆ. ಸೊ ನಾವು ಪ್ಲಾಸ್ಟಿಕ್ ಕವರ್ಸ್ ಒಂದಷ್ಟು ತೊಗೊಬಂದ್ಬಿಟ್ಟಿದ್ದು, ಪುರಿ ಒಗ್ಗರಣೆ ಅಂದ್ಕೊಂಡು ಎಲ್ಲ ಮಾಡ್ಕೊಬಿಟ್ಟು, ಅದು ಬಿಡ್ತಾರೋ ಬಿಡಲ್ವೋ ಪ್ಲಾಸ್ಟಿಕ್ಸು ಅಂತ ಅಂದ್ಬಿಟ್ಟು ನಾವೇನು ಮಾಡ್ದೋ, ಎಲ್ಲ ತೆಗ್ದಿಟ್ಟು ಒಂದು ಬ್ಯಾಗಿಗೆ ಹಾಕೊತಿದ್ದೋ. ಬಟ್ ನಾವು ಅಂದ್ಕೊಂಡಿದ್ಕಿಂತ ಉಲ್ಟಾನೇ ಆಯಿತು. ಜಸ್ಟ್ ವಾಟರ್ ಬಾಟಲ್ ಅಷ್ಟೇ ಅವರು ಈಸ್ಕೊತಿದ್ದಿದ್ದು. ಈ ಥರ ಕವರ್ಗಳು ಆ ಥರ ಏನು ಈಸ್ಕೊತಿರ್ಲಿಲ್ಲ. ನಾವು ಎಕ್ಸ್ಟ್ರಾ ಕೆಲಸನೇ ಮಾಡಿಕೊಂಡು ಅಲ್ಲಿ.
ಬಟ್ ಅವ್ರೇನು ಪ್ಲಾಸ್ಟಿಕ್ ಕವರ್ಸ್ ಏನೂ ಎತ್ಕೊಳ್ಳೇ ಇಲ್ಲ, ಬರೀ ಬಾಟಲ್ ಮಾತ್ರ ಇಸ್ಕೊಂಡ್ರಷ್ಟೆ. ಇಲ್ಲಿಂದ ನಾವು ಇನ್ನು ಬೆಟ್ಟಕ್ಕೆ ಹೊರಟಿದ್ದೀವಿ. ಇನ್ನು ಬೆಟ್ಟಕ್ಕೆ ಹೋಗ್ಬೇಕಾದ್ರಂತೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಗೋವಿಂದ ಗೋವಿಂದ ಅಂತ ಕಿರುಚ್ಕೊಂಡು ಅದೊಂಥರ ಚೆನ್ನಾಗಿರುತ್ತೆ. ಟ್ರೈನಲ್ಲಿ ಬರಬೇಕಾದ್ರೂ ಅಷ್ಟೇ ಎಷ್ಟು ಚೆನ್ನಾಗಿ ಮೂರು ನಾಮ ಕಾಣುತ್ತೆ ಗೊತ್ತಾ. ಮೂರು ನಾಮ ಕಾಣಿದ ತಕ್ಷಣವೇ ಟ್ರೈನಲ್ಲಿರೋರೆಲ್ಲ ಗೋವಿಂದ ಗೋವಿಂದ ಅಂತ ಕಿರಿಚ್ತಾರೆ. ಬಟ್ ಈ ಕಡೆ ಗಾಡೀಲಿ ಬರೋ ರೂಟಲ್ಲಿ ನಮಗೆ ಅಷ್ಟಾಗೇನು ಕಾಣಲ್ಲ, ಸ್ವಲ್ಪ ಸ್ವಲ್ಪ ಅಷ್ಟೇ ಕಾಣುತ್ತೆ, ಕ್ಲಿಯರಾಗೇನು ಕಾಣಲ್ಲ. ತುಂಬ ಹತ್ರ ಬಂದಮೇಲೆ ಕಾಣುತ್ತೆ. ಬಟ್ ಟ್ರೈನಲ್ಲಿ ಬಂದ್ರಂತೂ ತುಂಬ ದೂರದಿಂದನೇ ಕಾಣುತ್ತೆ. ಈಗ ಆಲ್ಮೋಸ್ಟ್ ಬೆಟ್ಟ ಹತ್ತು
ಸೊ ಫೈನಲಿ ಈಗ ಬೆಟ್ಟ ಹತ್ತುತ್ತಾ ಇದ್ದೀವಿ.
ಬಟ್ ಏನು ಗೊತ್ತಾ, ಬೆಟ್ಟ ಹತ್ಬೇಕಾದ್ರೆ ಇಲ್ಲ ಜರ್ನಿ ಮಾಡಬೇಕಂದ್ರೆ ಆ ಟೈಮಲ್ಲೆಲ್ಲ ನನಗೆ ಆಗಲ್ಲ, ತುಂಬ ಸುಸ್ತು ಪಡ್ತೀನಿ. ಬಟ್ ಊರಿಂದ ಬ್ಯಾಂಗ್ಳೂರಿಂದ ಕೂಡ ತಿರುಪತಿ ಬರೋಗಂಟನೂ ನಾನು ಚೆನ್ನಾಗೇ ಇದ್ದೆ. ಇನ್ನು tirumala ಬೆಟ್ಟ ಹತ್ಬೇಕಾದ್ರೆ ಒಂದು ಸ್ವಲ್ಪ ನನಗೆ ತಲೆ ಎಲ್ಲ ತಿರ್ಗೋದು ಸ್ಟಾರ್ಟ್ ಆಗೋಯಿತು. ಆ ಅಪ್ಪನ್ನ ನೋಡ್ಕೊಳ್ಳೋದೇ ಒಂದು ನನಗೆ ಅದೊಂದು ದೊಡ್ಡ ಟಾಸ್ಕ್ ಆಗಿತ್ತು. ಬಟ್ ಆ ಟಾಸ್ಕ್ನ ನನಗೆ ಈಸಿಯಾಗಿ ಮಾಡಿಕೊಟ್ರು ನನ್ನ ಫ್ಯಾಮಿಲಿ. ಯಾಕಂದರೆ ಎಲ್ಲರೂ ಅವನ್ನ ನೋಡ್ಕೊತಿದ್ರು, ಎಲ್ಲರೂ ಎತ್ಕೊತಿದ್ರು. ನನಗೆ ತುಂಬಾ ಫ್ರೀ ಅನಿಸ್ತಿತ್ತು. ಜೊತೆಗೆ ಹಸ್ಬೆಂಡ್ ಕೂಡ, ಹಸ್ಬೆಂಡ್ ಜೊತೆ ಜಾಸ್ತಿ ಹೋಗ್ತಾಯಿದ್ದ, ಹಾಗೆ ಫ್ಯಾಮಿಲಿ ಜೊತೆ ಜಾಸ್ತಿ ಹೋಗ್ತಾಯಿದ್ದ. ಎಲ್ಲರೂ ಸ್ವಲ್ಪ ಸ್ವಲ್ಪ ಎತ್ಕೊತಾಯಿದ್ರು. ಅಷ್ಟೊಂದೇನು ರಿಸ್ಕ್ ಅಂತಲೇ ಅನಿಸ್ಲಿಲ್ಲ, ತುಂಬ ಈಸಿಯಾಗಿ ಹೋಗ್ತು. ಯಾರೇ ಮಕ್ಕಳು ಎತ್ಕೊಂಡು ಹೋಗ್ಬೇಕು ಅಂದರೂ ಒಂದು ಸ್ವಲ್ಪ ಕಷ್ಟಪಟ್ಟೇ ಪಡ್ತಾರೆ. ಆಮೇಲೆ ಇನ್ನೊಂದು ಥಾಟ್ ಬರುತ್ತೆ, ಮಕ್ಕಳನ್ನ ಕರ್ಕೊಂಡು ಹೇಗೆ ಹೋಗೋದು ಅನ್ನೋದು. ಬಟ್ ಆ ಥಾಟು ನನ್ನ ಫ್ಯಾಮಿಲಿ ಬರೋಕ್ಕೆ ಕೊಡಲಿಲ್ಲ, ಎಲ್ಲರೂ ನೋಡಿಕೊಂಡ್ರು, ಖುಷಿ ಆಯಿತು ಅಂತಲೇ ಹೇಳ್ಬೋದು. ಈಗ ನಮಗೆ ಮೇನ್ ಟಾಸ್ಕ್ ಇರೋದು ಏನು ಅಂತಂದರೆ ರೂಮ್ ಬುಕ್ ಮಾಡೋದು. ನಾವು ರೂಮ್ ಬುಕ್ ಮಾಡ್ಕೊಂಡು ಬಂದಿರಲಿಲ್ಲ, ಇಲ್ಲೇ ರೂಮ್ ಬುಕ್ ಮಾಡ್ಕೊಬೇಕು ಅಂತ ದರ್ಶನದ ಟಿಕೆಟು ಕೂಡ ತೊಗೊಂಡಿಲ್ಲ ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ನಾವು ಆನ್ಲೈನಲ್ಲಿ ಯಾಕೆ ಮಾಡಿಲ್ಲ ಅಂದರೆ, ನಾವು ದರ್ಶನ ಟಿಕೆಟ್ ಬುಕ್ ಮಾಡಿದ್ರೆ ಮಾತ್ರನೇ ನಮಗೆ ರೂಮ್ ಬುಕ್ ಮಾಡೋದಕ್ಕೆ ಅವಕಾಶ ಇರೋದು, ಇಲ್ಲಾಂದರೆ ನಮಗೆ ಮಾಡೋಕ್ಕಾಗಲ್ಲ. ಇಲ್ಲೇ ಬಂದು ನಾವು ಬುಕ್ ಮಾಡ್ಕೋಬೇಕಾಗತ್ತೆ. ಸೊ ಅದರಿಂದ ಈಗ ಮೇನ್ ಟಾಸ್ಕ್ ಇರೋದೇ ನಮಗದು. ಸೊ ಅಣ್ಣ ಮತ್ತು ನಮ್ಮ ಭಾವ ಇಬ್ಬರೂ ರೂಮ್ ಬುಕ್ ಮಾಡೋದಕ್ಕೆ ಅಂತ ಹೋಗಿದ್ದಾರೆ. ನಾವಿಲ್ಲೇ ಒಂದು ವಾಶ್ರೂಮ್ ಇತ್ತು, ಇಲ್ಲೇ ಒಂದು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಟೀ ಕಾಫಿ ಕುಡಿಯೋಣ ಅಂದ್ಕೊಂಡು ಇಲ್ಲಿಗೆ ಬಂದು. ವಾಶ್ರೂಮ್ ಅಂತೂ ತುಂಬ ಚೆನ್ನಾಗಿತ್ತು, ತುಂಬ ನೀಟಾಗಿತ್ತು. ಬೆಳಕಾಗ್ತಾ ಆಗ್ತಾ ಜನ ಜಾಸ್ತಿ ಬರ್ತಾ ಬರ್ತಾ ವಾಶ್ರೂಮ್ ಎಲ್ಲ ಹದ್ಗೆಟ್ಟೋಯ್ತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಕ್ಲೀನ್ ಮಾಡ್ತಾನೆ ಇರ್ತಾರೆ, ಮಾಡ್ತಾನೆ ಇರ್ತಾರೆ. ಈಗ ಬೇರೆ ಕಡೆ ಎಲ್ಲ ಹೋಲ್ಸ್ಕೊಂಡ್ರೆ ನಿಜವಾಗ್ಲೂ ವಾಶ್ರೂಮ್ಸ್ ಅಂತೂ ನೀಟಾಗಿ ಕ್ಲೀನ್ ಮಾಡ್ತಾಯಿರ್ತಾರೆ. ನಂಗೆ ಅದೇ ಖುಷಿಯಾಗಿದ್ದು. ನಾವು ಬರೀ ಕಾಲಲ್ಲೆಲ್ಲ ಹೋಗ್ತಾ ಇರ್ತೀವಿ, ಸ್ಲಿಪ್ಪರ್ ಹಾಕಿರಲ್ಲ, ಏನಿರಲ್ಲ. ಯಾಕಂದರೆ ಅಲ್ಲಿ ದೇವಸ್ಥಾನದಲ್ಲೆಲ್ಲ ನಾವು ಸ್ಲಿಪ್ಪರ್ ಹಾಕಿರಲ್ಲ ಅಲ್ವಾ. ಸೊ ತುಂಬ ನೀಟಾಗಿ ಮೇಂಟೈನ್ ಮಾಡ್ತಾರೆ, ನನಗೆ ಅದೇ ಖುಷಿಯಾಗಿದ್ದು. ಜನ ಜಾಸ್ತಿ ಹೋಗ್ತಾ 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 ಒಂದು ಸ್ವಲ್ಪ ವರ್ಸ್ಟ್ ಆಗುತ್ತೆ, ಅವಾಗವಾಗ ಕ್ಲೀನ್ ಮಾಡ್ಕೊತಾ ಇರ್ತಾರೆ, ನನಗೆ ಅದೇ ಖುಷಿಯಾಗಿದ್ದು. ಹಾಗೆ ಟೀ ಕಾಫಿ ಎಲ್ಲ ಅಲ್ಲೇ ಕುಡ್ಕೊಂಡು, ಬೆಳಗ್ಗೆನೇ ಆಗಿರೋದ್ರಿಂದ ಅಲ್ಲಿ ಕಾಫಿ ಹಾಲು ಏನೂ ಸಿಗ್ತಿರ್ಲಿಲ್ಲ. ಮಕ್ಳಿಗೆಲ್ಲ ಹಾಲು ಬೇಕಿತ್ತು, ನಮಗೆಲ್ಲ ಕಾಫಿ ಬೇಕಿತ್ತು. ಸೊ ಹಾಗೆ ಹಿಂಗೋ ಮೇಂಟೈನ್ ಮಾಡಿಕೊಂಡು ಚಪಾತಿ ಎಲ್ಲ ತಂದಿದ್ದು, ಹಂಗೆ ತಿಂದ್ಕೊಂಡು ಈಗ ಫೈನಲಾಗಿ ಊಟ ಮಾಡೋಣ ಅಂತ ಅಂದ್ಕೊಂಡು ಹೊರಟಿದ್ದೀವಿ. tirumala ದಲ್ಲಿ ದೇವ್ರದ್ದು ಪ್ರಸಾದನೇ ಸಿಗುತ್ತಲ್ಲ, 8 ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ ಊಟ, ಅಂದರೆ ಟಿಫನ್ ಸ್ಟಾರ್ಟ್ ಆಗುತ್ತೆ. ಸೊ ತಿನ್ನೋಣ ಅಂದ್ಕೊಂಡು ಹೊರಟಿದ್ದೀವಿ ಫುಲ್ ಫ್ಯಾಮ್ಲಿ ಸಮೇತ. ತುಂಬಾ ಬಿಸಿಲು, ನಾವು TT ಮಾಡ್ಕೊಂಡು ಹೋಗಿದ್ದೀವಿ. ಬಟ್ ಯಾವುದು ಏನಕ್ಕೆ ಮಾಡ್ಕೊಂಡು ಹೋದೋ ಅನ್ನೋದೊಂದು ಪ್ರಶ್ನೆ ನಮ್ಗಲ್ಲಿ ಕಾಡ್ತು. ಯಾಕಂದರೆ ಎಲ್ಲ ನಿಲ್ಸೋಕೆ ಬಿಡಲ್ಲ, ಎಲ್ಲ ಮೂವ್ ಆಗಿ ಮೂವ್ ಆಗಿ ಮೂವ್ ಆಗಿ ಅಂತಾರೆ. ಎಲ್ಲ ಕಡೆ ನಡ್ಕೊಂಡು ಓಡಾಡಬೇಕು, ಇಲ್ಲ ಅಂತಂದರೆ ದೇವಸ್ಥಾನದ ಬಸ್ಗಳಿರುತ್ತೆ. ನಮ್ಗೆ ಅಷ್ಟಾಗಿ ಗೊತ್ತಾಗಲಿಲ್ಲ ಸ್ಟಾರ್ಟಿಂಗ್ ಬಸ್ಸಲ್ಲಿ ಹೋಗೋಣ ಅಂತ, ಎಲ್ಲ ನಡ್ಕೊಂಡು ನಡ್ಕೊಂಡೇ ಹೋಗ್ಬಿಟ್ರಲ್ಲ. ಸೊ ಎಲ್ಲ ಜೊತೆಲೇ ನಡ್ಕೊಂಡು ಹೊಂಟೋದು. ಊಟದ ಹತ್ರ ನೋಡ್ಬೋದು ನೀವು ಕ್ಯೂ ಎಷ್ಟರ ಮಟ್ಟಿಗಿದೆ ಅಂತ. 8 ಗಂಟೆ ಸಾರಿ 8:30 ಅನಿಸುತ್ತೆ ಓಪನ್ ಆಗೋದು ಊಟಕ್ಕೆ. ಇನ್ನೇನು 2 ಮಿನಿಟ್ಸ್ ಐತೆ ನನಗೆ ಇಷ್ಟು ಜನ ಇದ್ದಿದ್ದು. ತುಂಬ ಜನ ಇರ್ತಾರೆ, ತುಂಬ ಜನ ಇರ್ತಾರೆ. ಫೈನಲಿ ನಾವು ಎಂಟ್ರಾದ ಊಟಕ್ಕೆ. ಊಟ ಮಾತ್ರ ಆಹಾ, ಆ ಖಾರ ಪೊಂಗಲ್ಲು ಚಟ್ನಿ ಏನು ಹೇಳ್ತೀರ ಮಾತ್ರ, ಒಂಥರ ಸ್ವರ್ಗ ಸ್ವರ್ಗ ಸಿಕ್ದಂಗೆ ತಿರುಪತಿಲಿ ಊಟ ಮಾಡ್ತಾಯಿದ್ರೆ. ಅದರಲ್ಲೂ ಮಧ್ಯಾಹ್ನದ ಊಟ ಇದೆಯಲ್ಲ, ನನಗಂತೂ ತುಂಬ ಫೇವ್ರೇಟ್. ಯಾವ ಎಲೆಯಲ್ಲಿ ಪೊಂಗಲ್ ಜಾಸ್ತಿ ಹಾಕಿರ್ತಾರೆ ಅಂದ್ಕೊಂಡು ಹೋಗಿ ಕೂತ್ಕೊತೀವಿ ನಾವು, ಅಷ್ಟು ಇಷ್ಟಪಟ್ಟು ತಿಂತೀವಿ. ದೇವ್ರ ಪ್ರಸಾದ ಅಂದರೆ ನಮ್ಮ ಫ್ಯಾಮ್ಲಿಗೆಲ್ಲ ಅಷ್ಟೇ ತುಂಬಾ ಇಷ್ಟಪಡ್ತೀವಿ. ಇದರಲ್ಲಿ ನನ್ನ ಮಗ ತುಂಬ ಅಳ್ತಿದ್ದ, ಊಟ ಬೇಡ ಊಟ ಬೇಡ ಅಂತ. ನನಗೆ ಇಲ್ಲಿ ಚಾನ್ಸಸ್ ಇರೋದು ಈಗ ಇಲ್ಲಿ ತಿನ್ನಿಸ್ಬೇಕು, ಈಗ ಹೊರ್ಗಡೆ ತಿನ್ನಿಸ್ಕೊಂಡು ನಿಂತ್ಕೊಂಡ್ರೆ ನಾವು ದರ್ಶನ ಮಾಡೋಕ್ಕಾಗಲಿ ರೆಡಿ ಆಗೋಕ್ಕಾಗಲಿ ಟೈಮ್ ಸಾಲಲ್ಲ. ಅದಕ್ಕೆ ಹಿಂಸೆ ಮಾಡಿ ಇಲ್ಲೇ ತಿನ್ನಿಸ್ತಿದ್ದೆ. ಇಲ್ಲಾಂದರೆ ನಾವು ಹೊರ್ಗಡೆ ತಿನ್ನಿಸ್ಬೋದಿತ್ತು, ಇಡ್ಲಿ ಗಿಡ್ಲಿ ಏನಾದ್ರು ತೊಗೊಂಡು ತಿನ್ನಿಸ್ಬೋದಿತ್ತು. ದೇವ್ರ ಪ್ರಸಾದ ಇಲ್ಲೂ ತಿನ್ನಲಿ ಅಂದ್ಕೊಂಡು ಅಷ್ಟೇ ಹಿಂಸೆ ಮಾಡಿ ತಿನ್ನಿಸ್ತಿದ್ದಿದ್ದು. ಪ್ರಸಾದ ಎಲ್ಲ ತಿನ್ಕೊಂಡು ಹೊರ್ಗಡೆ ಬಂದು ನಿಂತ್ಕೊಂಡಿದ್ದು. ಫ್ಯಾಮಿಲಿಗೆಲ್ಲ ವೆಯ್ಟ್ ಮಾಡಿಕೊಂಡು ಎಲ್ಲ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕೈ ತೊಳ್ಕೊಂಡು ಬರ್ತಾಯಿದ್ರು. ಈಗ ಅಷ್ಟೊತ್ತಿಗೆ ನಾವು ವೆಯ್ಟ್ ಮಾಡ್ತಾಯಿದ್ದೋ, ರೂಮ್ ಬುಕ್ ಮಾಡಿಬಿಟ್ಟು ಬಂದಿದ್ವಲ್ಲ, ವೆಯ್ಟ್ ಮಾಡ್ತಾಯಿದ್ದೋ. ಇನ್ನೂ ಯಾವುದು ಅಲಾಟ್ ಆಗಿರಲಿಲ್ಲ ನಮಗೆ. ಮೆಸೇಜ್ ಬರುತ್ತೆ ರೂಮ್ ಅಲಾಟ್ ಆದರೆ. ಮೆಸೇಜ್ ಬಂದಾಗ ಯಾವ ರೂಮು ಅಂತ ಅಲ್ಲೇ ಕಳಿಸಿರ್ತಾರೆ. ಅಲ್ಲಿಗೆ ನಾವು ಹೋಗಿ ಕೀ ಇಸ್ಕೊಂಡು ಪೇ ಮಾಡಬೇಕು ಅಮೌಂಟನ್ನ. ಇನ್ನು 3-4 ಡೇಸ್ ಬಿಟ್ಕೊಂಡು ನಮಗೆ ಅಮೌಂಟು ರಿಟರ್ನ್ ಬರುತ್ತೆ. ಈ ರೀತಿ ಇರುತ್ತೆ ರೂಮ್ ಪ್ರೊಸೀಜರು. ಸೊ
ತೋರಿಸಿ ಮೆಸೇಜ್, ಮೆಸೇಜ್ ತೋರಿಸಿ ಹಂಗೆ.
ನಂಗೆ ಬಂದಿಲ್ಲ ಮತ್ತೆ.
ಈಗ ಬಂದೈತಲ್ಲ ಒಂದು, ಹೋಗ್ರಿ ಫಸ್ಟ್.
ಬನ್ನಿ ಮತ್ತೆ ನೋಡ್ಕೋದು ಒಂದು.
ಹೋಗಿ ಒಂದು ಬಂದೈತೆ.
ಹಾಂ, ನೋಡಿದ್ರಲ್ಲ ಮೆಸೇಜ್ನ. ಸುದರ್ಶನ್ ಅನ್ನೋ ಕಾಂಪ್ಲೆಕ್ಸಲ್ಲಿ ನಮಗೆ ರೂಮ್ ಅಲಾಟ್ ಆಗಿತ್ತು. ತುಂಬಾ ಹತ್ರ. ಆ ಸರ್ಕಲ್ ಇದೆಯಲ್ವಾ ತಿರುಪತಿ ಅಂದರೆ tirumala ದೇವಸ್ಥಾನಕ್ಕೆ ಮುಂದೆ ಒಂದು ಸರ್ಕಲ್ ಬರುತ್ತಲ್ವ, ತಿರುಪತಿದು ಒಂದು ವೆಂಕಟರಮಣ ಸ್ವಾಮಿದು ಒಂದು ಸ್ಟ್ಯಾಚು ಹಾಕಿರ್ತಾರೆ ನೋಡಿ, ಫೋಟೋ ಸೆಕ್ಷನ್ ಎಲ್ಲ ತೊಗೊತಾ ಇರ್ತಾರೆ ಅಲ್ಲಿ. ಆ ಸರ್ಕಲ್ ಎದುರುಗಡೆನೆ ಅಂದರೆ ಇನ್ನೊಂದು ಈಸಿ ಅಂತ ಅಂದರೆ ರೂಮ್ ಅಲಾಟ್ ಮಾಡೋಕೆ, ಅಂದರೆ ರೂಮ್ ಬುಕ್ ಮಾಡೋಕ್ಕೆ ಅಂತ ಹೋಗ್ತೀವಲ್ಲ, ಅದೇ ಕಾಂಪ್ಲೆಕ್ಸಲ್ಲಿ ನಮಗೆ ರೂಮ್ ಅಲಾಟ್ ಆಗಿದ್ದು. ನಮಗಂತೂ ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಡೆದು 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 ನಮ್ಗೆ ಆಲ್ರೆಡಿ ಸುಸ್ತಾಗ್ಬಿಟ್ಟಿತ್ತು, ಕಾಲೆಲ್ಲ ತುಂಬ ಪೇನ್ ಬಂದುಬಿಟ್ಟಿತ್ತು. ನಮಗಂದರೆ ಓಕೆ, ಬಟ್ ನಮ್ಮ ಅಕ್ಕ ಅವಳು ಪ್ರೆಗ್ನೆಂಟು, ಅವಳ ಕೈಯಲ್ಲಿ ನಡೆಯೋಕ್ಕಾಗುತ್ತೋ ಇಲ್ವೋ ಅಂತ ನಾವು ಇದು ಮಾಡ್ತಿದ್ದೆವು. ಬಟ್ ಎಲ್ಲ ಕಡೆಯೂ ಪಾಪ ಅವಳು ನಡ್ಕೊಂಡು ಬಂದು ಕಷ್ಟಪಟ್ಟು ಬಂದು ದೇವ್ರ ದರ್ಶನ ಮಾಡಬೇಕು ಅಂದರೆ ಕಷ್ಟ ಪಡಲೇಬೇಕು, ನಡೀರಿ ನಾನು ಬರ್ತೀನಿ ಅಂದ್ಕೊಂಡು ಎಲ್ಲ ಕಡೆಯೂ ಹೇಳ್ತಾಯಿದ್ಲು. ಅಲ್ಲಿಂದ ನಾವು ಸ್ನಾನ ಎಲ್ಲ ಮಾಡಿಕೊಂಡು ಕಲ್ಯಾಣಿನಿ ನೆಕ್ಸ್ಟು ವರಹನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಅಲ್ಲಿಂದ ಮತ್ತೆ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿತ್ತು. ಮತ್ತೆ ಊಟಕ್ಕೆ ಅಂತ ಹೊರಡ್ತಿದ್ದು. ಈಗ ವರನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ ದರ್ಶನ ಮಾಡೋಣ ಅಂತ. ಒಳಗೆಲ್ಲ ಫೋಟೋಸ್ ವೀಡಿಯೋಸ್ ತೆಗಿಯೋದಕ್ಕಾಗಲ್ಲಲ್ಲ, ಸೊ ಅದರಿಂದ ಹೊರ್ಗಡೆನೆ ಎಷ್ಟಾಗುತ್ತೋ ಅಷ್ಟು ಫ್ಯಾಮಿಲಿ ಜೊತೆ ಮಾಡಿಕೊಂಡೆ. ಆಮೇಲೆ ಊಟಕ್ಕೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ನಮ್ಮದು ಒಂದು ಥಾಟ್ ಇತ್ತು, ಏನಂದರೆ ಕೆಲವೊಂದು ಸಲ ಜನ ಜಾಸ್ತಿ ಇಲ್ಲ ಅಂತ ಅಂದರೆ ಬೇಗನೆ ಸ್ವಲ್ಪ ದರ್ಶನಕ್ಕೆ ಬಿಡ್ತಾರೆ, ಜನ ಜಾಸ್ತಿ ಇದ್ದರೆ ಟೈಮಿಂಗ್ಸ್ ಪ್ರಕಾರನೇ ಬಿಡ್ತಾರೆ ಈ ರೀತಿ. ಬಟ್ ನಾವು ಅದೇ ಥಾಟ್ ಮೇಲೆ ಹೋಗಿ ದರ್ಶನಕ್ಕೆ ಯಾವ್ಯಾವ ಡ್ರೆಸ್ ಹಾಕಬೇಕು ಇದೆಲ್ಲ ತೊಗೊಂಡೋಗಿ ಕಲ್ಯಾಣಿಲೆಲ್ಲ ಸ್ನಾನ ಮಾಡಿಕೊಂಡು ದರ್ಶನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು ಅಲ್ಲೇ ಬಸ್ಸೆಲ್ಲ ಓಡಾಡತ್ತಲ್ಲ, ಫ್ರೀ ಬಸ್ಸಸ್ ಓಡಾಡತ್ತಲ್ಲ, ಅದರಲ್ಲೇ ಬಿಡಿಸ್ಕೊಂಡು. ಮೊದ್ಲಂಗೆ ಈಗ ಹತ್ರ ಅಂತೂ ಇಲ್ಲ, ನಾವು ಬಸ್ಸಲ್ಲೇ ಹೋಗಬೇಕು, ಯಾಕಂದರೆ ನಡ್ಕೊಂಡು ಹೋಗೋಕ್ಕಂತೂ ಆಗಲ್ಲ, ಅಷ್ಟು ದೂರ ಇದೆ. ಬಸ್ಸಲ್ಲಿ ಹತ್ಬಿಟ್ರೆ ಆರಾಮಾಗಿ ಹೋಗ್ಬೋದು. ಅಲ್ಲಿ ಹೋಗಿ ಕೇಳಿದ್ದಕ್ಕೆ ಇಲ್ಲ, 1 ಅವರ್ ಮುಂಚೆ ಬಂದರೆ ಮಾತ್ರ ನಾವು ಬಿಡ್ತೀವಿ ಅಂತ ಅಂದರು. ಸೊ ಇನ್ನೇನು ಮಾಡೋದು ಅಂದ್ಕೊಂಡು ವಾಪಸ್ ಬಂದು ಹಾಗೆ ಸ್ವಲ್ಪ ಎಲ್ಲರದು ಶಾಪಿಂಗ್ಸ್ ಎಲ್ಲ ಇರುತ್ತಲ್ಲ, ಶಾಪಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಜೊತೆಗೆ ಟೀ ಕಾಫಿ ಅಂದ್ಕೊಂಡು ಮೇಲ್ಗಡೆ ದೇವಸ್ಥಾನದಿಂದ ಮೇಲ್ಗಡೆ ಒಂದು ಸ್ಟೇಜ್ ರೀತಿ ಹಾಕಿರ್ತಾರಲ್ಲ, ಅಲ್ಲಿ ಸ್ವಲ್ಪ ಟೀ ಕಾಫಿ ಈ ಥರ ಎಲ್ಲ ಕುಟ್ಕೊಂಡು ನೆಕ್ಸ್ಟು ದೇವಸ್ಥಾನದ ಹತ್ರ ಕೆಳಗಡೆ ಮಲ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹೋದೋ. ನಾವಂತೂ ಬೆಡ್ಶೀಟು, ಸ್ವೆಟರ್ಸು, ಆಮೇಲೆ ಬೆಡ್ ಸ್ಪ್ರೆಡ್ಸು ಎಲ್ಲ ತೊಗೊಂಡೋಗಿದ್ದೆ ನಾನು. ಯಾಕಂದರೆ ಮಕ್ಳಿಗೆ ಸೇಫ್ಟಿ ಮುಖ್ಯ, ಮಳೆ ಬರ್ತಿತ್ತು ಇನ್ನೊಂದು ಜೊತೆಗೆ ನನಗೆ ರೂಮಲ್ಲೆಲ್ಲ ಮಾಡ್ತಾರಲ್ಲ ಬೆಡ್ಡು, ಅದರಲ್ಲೆಲ್ಲ ಹಾಗೆ ಮಲ್ಗೋಕ್ಕೆ ನಂಗೆ ಇಷ್ಟ ಆಗಲ್ಲ. ಬೆಡ್ ಸ್ಪ್ರೆಡ್ಸ್ ನಾವೇ ತೊಗೊಂಡು ಹೊರ್ಟೋಗ್ಬಿಟ್ರೆ ನೀಟಾಗಿ ಹಾಸ್ಕೊಂಡು ಅದ್ರ ಮೇಲೆ ಮಲ್ಕೋಬೋದು, ಮಕ್ಕಳನ್ನ ಮಲಗಿಸ್ಬೋದು ಅಂದ್ಕೊಂಡು ನಾನು ಎಲ್ಲನೂ ತೊಗೊಂಡೋಗಿದ್ದೆ. ಅದು ಒಂದು ಸ್ವಲ್ಪ ಎಲ್ಪ್ ಆಯಿತು ನಮಗೆ, ಎಲ್ಲ ಕಡೆ ಹಾಸ್ಕೊಂಡಾಗಲಿ ಮಲ್ಕೊಳ್ಳೋದಾಗಲಿ. ರೂಮ್ ಜಸ್ಟ್ ನಮಗೆ ಲಗೇಜ್ ಒಂದು ಇಡೋಕ್ಕಾಯ್ತು ಅಷ್ಟೇ, ನಾವು ರೂಮಲ್ಲಿ ಯಾರೂ ಮಲಗಲೇ ಇಲ್ಲ. ಅಪ್ಪ ಅಣ್ಣ ಇವ್ರು ಮಾತ್ರ ಹೋಗಿ ಮಲ್ಕೊಂಡ್ರು ಅಷ್ಟೇ, ನಾವು ಯಾರೂ ರೂಮ್ಗೆ ಹೋಗಿ ಮಲಗಲೇ ಇಲ್ಲ. ನೆಕ್ಸ್ಟ್ ಇಲ್ಲೇ ಮಾತಾಡಿಕೊಂಡು ದೇವಸ್ಥಾನದ ಮುಂದೆನೇ ಸ್ವಲ್ಪ ಕಾಲ ಕಳೆದು, ತುಂಬ ಚೆನ್ನಾಗಿರುತ್ತೆ ದೇವಸ್ಥಾನದ ಮುಂದೆ ಕೂತ್ಕೊಂಡು ಕಾಲ ಕಳೆಯೋದಕ್ಕೆ. ಸ್ವಲ್ಪ ಹೊತ್ತು ಅಲ್ಲೇ ಮಲ್ಕೊಂಡು ಕೂಡ, ಜೊತೆಗೆ ಮಳೆ ಕೂಡ ಜೋರಾಗಿ ಬಂತು. ಅದು
ಅಲ್ಲೇ ಮಾಡ್ಕೊಡ್ತೀವಿ ಮಾರೇ.
ಆನ್ ಮಾಡಿದೀನಿ
ಜನ ಲಡ್ಡು ತರ್ತಾರಲ್ಲ ನೋಡಿ ಫ್ರೆಂಡ್ಸ್, ಜನ ಎಲ್ಲ ಲಡ್ಡು ತರ್ತಾವ್ರೆ. ನಮ್ಮ ಅಕ್ಕ ಇನ್ನೂ ಲಡ್ಡು ತಗೊಂಡಿಲ್ಲ ನೀ ಅಂತ ನೋಡುವ.
ಅಪ್ಪು ಇಲ್ಲ ಸಿರಿ, ಅಪ್ಪು ಇಲ್ಲಿ, ಅಪ್ಪು
ಗೊತ್ತಿಲ್ಲಪ್ಪ ನಂಗೆ. ಏ ಅಪ್ಪು ಅಂತಲ್ಲ ಎಲ್ಲಿ?
ಅಕ್ಕ, ಅಪ್ಪು ಎಲ್ಲಿ? ಏ ನನ್ ಮಗ ಎಲ್ಲಿ? ವಾ.
ಏಯ್ ಏ, ಅವರಪ್ಪ ಕರ್ಕೋದ್ರು ಬರ್ರ.
ನಿನ್ ಮಗ ಎಲ್ಲಿ?
ಸಿರಿಯಮ್ಮ ಬಾಯಿಲಿ.
ಅವರಪ್ಪ ಕರ್ಕೋದ್ರು ಬಿಡ್ರ.
ಅವರಪ್ಪ.
ವಾ, ನಾನು ಬೈತ ಪಾಪ.
ಎಲ್ಲಿಗೆ ಬಂದಿದ್ಯಾ? ಏನೋ ಸೀಕ್ರೆಟ್ ಮಾತಾಡ್ತವ್ರೆ, ಏನೋ ಅದು? ಹಾ, ಏನ್ ಮಾತಾಡ್ತಿದ್ರ? ಕೇಳಿಸ್ಕೊಂಡೆ ನಾನು. ಹಾ, ನೀವೇನ್ ಮಾತಾಡ್ತಿದ್ದೀರ ಅಂತ ಕೇಳಿಸ್ಕೊಂಡೆ. ವಿಡಿಯೋ ರೆಕಾರ್ಡ್ ಐತೆ. ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ಇಷ್ಟು ಇನ್ಫಾರ್ಮೇಷನ್ ಆಗಿತ್ತು. ನೆಕ್ಸ್ಟ್ ವಿಡಿಯೋ ಹೀಗೆ ವಾಚ್ ಮಾಡ್ತಾಯಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ನಾಳೆ ಬರೋಂಥ ವಿಡಿಯೋದಲ್ಲಿ ಯಾವ ರೀತಿ ನಾವು ದರ್ಶನ ಮಾಡ್ದೋ, ಯಾವ ರೀತಿ ಈಸಿಯಾಗಿ ನಮಗೆ ದರ್ಶನ ಆಯಿತು ಅನ್ನೋದನ್ನೆಲ್ಲ ನೀವು ನೋಡ್ಬೋದು. ನಿಮಗೂ ಹೆಲ್ಪ್ ಆಗುತ್ತೆ ಅಲ್ಲಿಗೆ ಯಾವ ರೀತಿ ಹೋಗ್ಬೋದು ಅಂದ್ಕೊಂಡೆಲ್ಲ. ಸೊ ಕೀಪ್ ವಾಚಿಂಗ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. Bye bye.